ಟೈಮು ಏಳು ಐವತ್ತೆರಡು ಆಯಿತು ಸಂಜೆ, ಸಂಜೆ ಅಲ್ಲ ರಾತ್ರಿ. ಏಳು ಏಳು ಬಿಸಿಲಿಗೆ ಒಣ ಹಾಕಬೇಕು. ಇಲ್ಲಿ ಕುರುಡ ಮತ್ತು ಪೀಚು ಮತ್ತು ಮಿಣ್ಣು ಮೂರು ಜನನೂ ಒಂದೊಂದು ಸರ್ತಿ ಮಲಗ್ತಾ ಇರ್ತಾರೆ. ಸಾಂಬಾರು ಮತ್ತು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಮೀನು ಸಾಂಬಾರು ಹೀಗೆ ಮಾಡಿ ನೋಡಿ, ಪಕ್ಕ ನೀವು ನನ್ನ ಫ್ಯಾನ್ ಆಗ್ತೀರ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir.
ಬನ್ನಿ ಟೀ ಕುಡಿಯೋಣ, ಎಲ್ಲರೂ ಸೇರಿಕೊಂಡು ಟೀ ಕುಡಿತಾ ಮಜಾ ಮಾಡೋಣ. ಚಳಿಗಾಲ ಬೇರೆ ಶುರುವಾಗಿದೆ. ಮಲ್ನಾಡ್ ಕಡುಬು. ಫ್ರೆಂಡ್ಸ್, ನಾವಿವಾಗ ಇದಕ್ಕೆ ಬೆಲ್ಲವನ್ನು ಹಾಕುವ ಸಮಯ ಬಂದಿದೆ.
ಇದರಲ್ಲಿ ನೀವೀಗ ಮೊದಲನೇ ಬಾರಿಗೆ.
ಎಲ್ಲ friends, welcome back to my YouTube channel.
ಓಹೋ, ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದೇಣೋ.
ಟೈಮು ಏಳು ಐವತ್ತೆರಡು ಆಯಿತು ಸಂಜೆ, ಸಂಜೆ ಅಲ್ಲ ರಾತ್ರಿ.
ಬರೀ ಇಂಥದೆಯಾ.
ತಗೊಂಡ್ವಿ ಮೀನಲ್ಲಿ ಒಂದು ಇದು ಸ್ಪೆಷಲ್ ಮೀನು ಅಂತಲೇ ಹೇಳ್ಬೋದು. ಇದು ಸ್ಪೆಷಲ್ ಮೀನು ಅಂತಲೇ ಹೇಳ್ಬೋದು. ಏನಂದರೆ ಮರುವಾಯಿ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಮಳಿ ಮಳಿ ಚಿಪ್ ಅಂತ ಹೇಳ್ತಾರೆ, ಹೌದಮ್ಮ? ಮಳಿ ಚಿಪ್ ಅಂತ ಹೇಳ್ತಾರೆ. ಇದು ತುಂಬ ಚೆನ್ನಾಗಿ ಇದ್ರ ಟೇಸ್ಟ್ ಇರುತ್ತೆ. ಇದ್ರ ನಾವು ಸುಕ್ಕ ಮಾಡ್ತೀವಿ. ನೋಡಿ, ನೋಡ್ತಿರ್ಬೋದು ನಮ್ಮಮ್ಮ ಇದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಹೀಗೆ ಫ್ರೆಂಡ್ಸ್, ಇದನ್ನು ಓಪನ್ ಆಗಿಲ್ಲ ಅಂದರೆ ಭಾಗ ಮಾಡ್ಕೋಬೇಕು. ಇದನ್ನು ಬಿಸಿನೀರಲ್ಲಿ ನಾವು ನೆನೆಸ್ಬೇಕು ಒಂದು ಹತ್ತು ನಿಮಿಷ. ಹತ್ತು ನಿಮಿಷ ನಾವು ನೆನೆಸ್ತಾ ಇದು ಬಾಯಿ ಬಿಡುತ್ತೆ, ಅದು ಓಪನ್ ಆಗುತ್ತೆ. ಓಪನ್ ಆಗದಾಗ ನಾವೀಗ ಓಪನ್ ಮಾಡ್ಕೊಂಡು ಅದರಲ್ಲೊಂದು ಕಪ್ಪು ಕಲರ್ ಒಂದು ಇದಿರುತ್ತೆ, ಅದನ್ನು ತೆಗಿಬೇಕು. ತೆಗೆದು ಹಾಗೆ ಹಾಕೋಬೇಕು. ಇದರಲ್ಲಿ ಎರಡು ಚಿಪ್ಪನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಒಂದು ಚಿಪ್ಪನ್ನ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ನೋಡ್ತಿರ್ಬೋದು, ಒಂದು ಚಿಪ್ಪು ತೆಗೆದು ಈ ಕಡೆ ಚಿಪ್ಪಿಗೆ ಹಾ ಟ್ರಾನ್ಸ್ಫರ್ ಮಾಡಿ ಅದನ್ನು ಕಟ್ ಮಾಡಿ ಒಂದು ಚಿಪ್ಪನ್ನು ಬಿಸಾಡ್ಕೋಬೇಕು. ಒಂದು ಚಿಪ್ಪನ್ನು ಹಾಗೆ ಪಾತ್ರದಲ್ಲಿ ಹಾಕಿ ಇಟ್ಕೋಬೇಕು. ಇದ್ರದ್ದು ಸುಕ್ಕ ಮಾಡಬೇಕು. ಸಾಂಬಾರೆಲ್ಲ ಚೆನ್ನಾಗಾಗಲ್ಲ ಇದ್ರದ್ದು. ಸುಕ್ಕ ಮಾಡಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ನೋಡೋಣ, ನಾವು ಇದ್ರ ಸುಕ್ಕ ಮಾಡೋಣ. ನಮ್ಮ ಇದನ್ನು ರಿಪೇರಿ ಮಾಡ್ತಾ ಇದ್ದಾರೆ, ಇನ್ನೂ ತುಂಬ ಇದೆ. ಅವರಿಗೆ ಅಡಿಕೆ ಸುಲಿಯೋಕ್ಕೆ ಬೇರೆ ಇದೆ, ಹಾಗಾಗಿ ಸ್ಪೀಡಾಗಿ ರಿಪೇರಿ ಮಾಡ್ತಾ ಇದ್ದಾರೆ. ಅಪ್ಪ ಬೇರೆ ಅಡಿಕೆ ಸುಲಿತಾ ಇದ್ದಾರೆ ಅವರು. ನಾವಿವಾಗ ಇದಕ್ಕೆ ರೆಸಿಪಿಗೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇವಾಗ ನೀವು ನೋಡ್ತಿರೋ ಹಾಗೆ ಮರವಾಯಿ ಏನಿದೆ ಅದು ರಿಪೇರಿ ಆಗಿದೆ, ರೆಡಿ ಆಗಿದೆ. ಇನ್ನು ಅದ್ರದ್ದು ಸುಕ್ಕ ಮಾಡೋಣ ಬನ್ನಿ. ಸುಕ್ಕಕ್ಕೆ ನಾನಿಲ್ಲಿ ತೆಂಗಿನ ತುರಿ ಒಂದು ಬೌಲಷ್ಟು ಮಾತ್ರ, ಇದು ಸಾಂಬಾರಿಗೆ. ಬಂಗಡೆ ಮೀನು ತಗೊಂಡಿದ್ದೀವಿ, ಅದು ಸಾಂಬಾರಿಗೂ ಸ್ವಲ್ಪ ಬೇಕಂತೇಳಿ ಒಟ್ಟಿಗೆ ತುರ್ಕೊಂಡಿದ್ದೀನಿ. ಒಂದು ಒಂದೂವರೆ ಕಾಯಿ ಆಗೋಷ್ಟಿದೆ, ಒಂದೂವರೆ ಕಪ್ಪು. ಇದರಲ್ಲಿ ನಾವು ಇದಕ್ಕೆ ಕಾಲು ಕಪ್ಪು ಇಲ್ಲಾಂದರೆ ಅರ್ಧ ಕಪ್ಪನ್ನು ಮಾತ್ರ ಯೂಸ್ ಮಾಡ್ಕೊಳೋದು. ಅರ್ಧ ಕಪ್ಪು ತೆಂಗಿನ ತುರಿ, ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮುಕ್ಕಾಲಾಗೋಷ್ಟು ಈರುಳ್ಳಿ, ಮತ್ತು ಎರಡು ಟೊಮೊಟೊ, ಮತ್ತು ಜಿಂಜರ್ ಗಾರ್ಲಿಕ್ಕು, ಮತ್ತು ಗಾಂಧಾರಿ ಮೆಣಸು ಏನಿರುತ್ತೆ ಅದನ್ನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಗುದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆಗೆ ಇವಾಗ ಎಣ್ಣೆನ ಹಾಕ್ಕೊಳ್ತೀನಿ.
ಅದು ಸ್ವಲ್ಪನೇ ಇರೋದು, ಒಂದು ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟೇನೋ ಇದೆ. ಇವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ನಾವು ಇದಕ್ಕೆ ಪಲಾವ್ ಎಲೆನ ಸೇರಿಸ್ಕೊಳ್ಳೋಣ. ಸೇಮ್ ಚಿಕನ್ ಸುಕ್ಕ ಥರನೇ ಮಾಡೋದು ಫ್ರೆಂಡ್ಸ್, ತುಂಬ ಟೇಸ್ಟು ಕೂಡ ಹಾಗೆ ಇರುತ್ತೆ. ಟೇಸ್ಟು ಹಾಂ ಚಿಕನ್ ಸುಕ್ಕ ಥರನೇ ಇರುತ್ತೆ, ಆದರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೀವೆಲ್ಲ ತಿಂದಿರ್ತೀರಾ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಾಗುತ್ತೆ. ಎಲ್ಲಾದರೂ ಒಂದು ವೇಳೆ ಮೀನು ತಗೊಳ್ಳುವಾಗ ಇದು ಒಂದು ವೇಳೆ ಸಿಕ್ಕಿದ್ರೆ, ನಾನು ಇವಾಗ ಓಪನ್ ಮಾಡಿ ರಿಪೇರಿ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದೀನಿ, ಸಿಕ್ಕಿದ್ರೆ ಹೀಗೆ ಒಂದು ಸರ್ತಿ ಸುಕ್ಕ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ಮಾತ್ರ, ಆಯಿತಾ. ನೆಕ್ಸ್ಟ್ ಇವಾಗ ನಾವು ಇದಕ್ಕೆ ಗುದ್ದಿಟ್ಕೊಂಡಿರೋ ಜಿಂಜರ್ ಗಾರ್ಲಿಕ್ ಮತ್ತು ಗಾಂಧಾರಿ ಮೆಣಸು, ಏನು ಜೀರಿಗೆ ಮೆಣಸು ಏನು ಗುದ್ದಿಟ್ಕೊಂಡಿದ್ದೀವೋ ಅದನ್ನು ಹಾಕೋಣ. ಹಸಿ ಮೆಣಸು ಖಾಲಿ ಆಗಿದೆ ಫ್ರೆಂಡ್ಸ್. ಜೀರಿಗೆ ಮೆಣಸು ಹಾಗೆ ಹಾಕಿದ್ರೆ ಅದು ಖಾರ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಗುದ್ದಿ ತಗೊಳ್ತಾ ಇದ್ದೀನಿ. ಚಿಕನ್ ಸುಕ್ಕಕ್ಕೆಲ್ಲ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಲಿಕ್ಕೆ ಹೋಗಬೇಡಿ. ಶುಂಠಿ ಬೆಳ್ಳುಳ್ಳಿ ಏನಿದೆ ಸ್ವಲ್ಪ ಗುದ್ಬಿಟ್ಟು ಹಾಕೊಳ್ಳಿ, ಅದು ಹಾಗೆ ಸಿಗಬೇಕು ಬಾಯಿಗೆ, ಅವಾಗ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಟೊಮೊಟೊನ ಎರಡು ಟೊಮೊಟೊ ಇತ್ತು, ಎರಡು ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಿರೋ ಹಾಗೆ ಫ್ರೈ ಆಗಿದೆ, ಟೊಮೊಟೊ ಎಲ್ಲ ಫ್ರೈ ಆಗಿದೆ. ನಾವು ಇವಾಗ ಇದಕ್ಕೆ ಮರವಾಯಿನ ಆ್ಯಡ್ ಮಾಡೋಣ. ಇದನ್ನು ಚೆನ್ನಾಗಿ ಇದಕ್ಕೇನೆ ನಾವಿವಾಗ ಉಪ್ಪು ಮತ್ತು ಅರಿಶಿಣ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಅದು ಚಿಪ್ಪಲ್ಲಿ ಇರುತ್ತಲ್ವ, ಅದು ಆ ಕಡೆ ಈ ಕಡೆ ಹೋಗುತ್ತೆ, ಯಾವಾಗಲೂ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಕೆಲವೊಂದು ಸರ್ತಿ ಮರವಾಯಿ ತುಂಬ ಅಂದರೆ ತುಂಬ ಗಬ್ಬು ಸ್ಮೆಲ್ ಇರುತ್ತೆ. ಗಬ್ಬು ಸ್ಮೆಲ್ ಇದ್ದರೆ ಮರವಾಯಿ ಅದು ಹಾಳಾಗಿದೆ ಅಂತ ಅರ್ಥ. ಇದು ಫ್ರೆಶ್ ಆಗೇ ಇದೆ, ನೀವು ನೋಡ್ತಿರ್ಬೋದು, ಚೆನ್ನಾಗೇ ಇದೆ. ಮತ್ತು ಸ್ಮೆಲ್ ಕೂಡ ಬರ್ತಾ ಇಲ್ಲ, ಅಷ್ಟು ಇದರಲ್ಲಿ ಏನು ಸ್ಮೆಲ್ ಬರ್ತಾ ಇಲ್ಲ. ಕೆಲವೊಂದು ಮರವಾಯಿ ತುಂಬ ಅಂದರೆ ತುಂಬ ಗಬ್ಬು ಸ್ಮೆಲ್ ಬರ್ತಾ ಇರುತ್ತೆ, ಅದನ್ನು ನೀವು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಕೆಲವೊಂದು ಮರವಾಯಿ ಏನು ಗೊತ್ತಾ, ಓಪನ್ ಮಾಡುವಾಗಲೇ ಸ್ಮೆಲ್ ಬರ್ ಬಂದುಬಿಡುತ್ತೆ, ಕಪ್ಪಂದರೆ ಕಪ್ಪಾಗಿ ಇರುತ್ತೆ. ಅಂಥದ್ದನ್ನು ಕೂಡ ನೀವು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಅದು ಕೂಡ ಹಾಳಾಗಿದೆ ಅಂತೇಳ್ಬಿಟ್ಟು. ಯಾ ಯಾಕಂದರೆ ಅದೊಂದನ್ನು ನೀವು ಯೂಸ್ ಮಾಡಿದ್ರೆ ಮತ್ತೆ ನಿಮ್ಮ ನೀವು ಮಾಡೋ ರೆಸಿಪಿ ಫುಲ್ಲು ಅದೇ ಸ್ಮೆಲ್ ಬರುತ್ತೆ. ಹಾಗಾಗಿ ಅಂತ ಹಾಗೆಲ್ಲಾದರೂ ನಿಮಗೆ ಆ ಥರ ರಿಪೇರಿ ಮಾಡುವಾಗ ಸಿಕ್ಕಿದರೆ ಅದನ್ನು ನೀವು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ನಾನಿವಾಗ ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ.
ಉಪ್ಪನ್ನ ಮಾತ್ರ ನೀವು ನೋಡ್ಕೊಂಡು ಹಾಕಿ. ನಾನಿಲ್ಲಿ ಎರಡು ಸ್ಪೂನ್ ಹಾಕಿದ್ದೀನಿ, ಬೇಕಾದರೆ ಮತ್ತೆ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಕೆಲವರೆಲ್ಲ ಏನು ಮಾಡ್ತಾರಂದರೆ ಇದು ಮರುವಾಯಿ ಇದು ಬೇಗ ಕಲಡಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಇದಕ್ಕೆ ಕಾಯಿ ಮತ್ತು ಸುಕ್ಕ ಪೌಡರ್ ಏನಿರುತ್ತೋ ಅದನ್ನು ಹಾಕಿಬಿಡ್ತಾರೆ. ನಾನು ಇವಾಗ ಹಾಗೆ ಮಾಡ್ಲಿಕ್ಕೆ ಹೋಗಲ್ಲ, ನಾನು ಜಾಸ್ತಿ ಹಾಗೆ ಮಾಡೋದು, ಬಟ್ ನಾನು ಇವಾಗ ಹಾಗೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಒಂದು ಸರ್ತಿ ಬೇಯಿಸ್ಕೊಳ್ತೀನಿ, ಯಾಕಂದರೆ ಇದು ದೊಡ್ಡ ಮರವಾಯಿ, ಇದು ಸೈಜಲ್ಲಿ ತುಂಬ ದೊಡ್ಡದಲ್ವಾ, ಸ್ವಲ್ಪ ಬೇಯಲಿ, ಬೆಳ್ ಬೆಳೆದಿದೆ ಅಂತಲೇ ಹೇಳ್ಬೋದು ಮರವಾಯಿ. ಹಾಗಾಗಿ ಸ್ವಲ್ಪ ಇದು ಅರಿಶಿಣ ಪುಡಿ ಮತ್ತು ಉಪ್ಪಲ್ಲಿ ಸ್ವಲ್ಪ ಬೇಯಲಿ, ಆಮೇಲೆ ನಾವು ಇದಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕೋಣ. ಇದು ಬೇಗ ನೀರು ಬಿಟ್ಕೊಳ್ತದೆ, ಇದು ನೀವು ನೀರು ಆ್ಯಡ್ ಮಾಡೋ ಅವಶ್ಯಕತೆ ಏನಿಲ್ಲ ಆಯಿತಾ, ನೀರನ್ನೆಲ್ಲ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಹೀಗೆ ಮುಚ್ಚಿಟ್ಕೊಂಡು ಬೇಯಿಸೋಣ, ಮುಚ್ಚಳದಿಂದ ಮುಚ್ಚೋಣ. ಒಂದು ಒಂದು ಎರಡರಿಂದ ಮೂರು ನಿಮಿಷ ಇದೊಂದು ಕುದಿ ಬಂದರೆ ಸಾಕು. ಇವಾಗಲೇ ನೀವು ನೋಡ್ತಿರ್ಬೋದು ಸೈಡಿಂದ ಕುದಿ ಹತ್ತಿದೆ. ಒಂದು ಎರಡು ನಿಮ್ ಎರಡರಿಂದ ಮೂರು ನಿಮಿಷ ಕುದಿ ಬಂದರೆ ಸಾಕು. ಆಮೇಲೆ ನಾವು ಇದಕ್ಕೆ ಖಾರ ಮತ್ತು ಕಾಯಿ ಹಾಕಿದರೆ ಮುಗೀತು. ಫ್ರೆಂಡ್ಸ್, ಒಂದು ನಾಲ್ಕು ನಿಮಿಷ ಆಗಿರ್ಬೋದು. ಇವಾಗ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು ನೀವು. ಮಾತ್ರ ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿ ಬರ್ತಿದೆ. ಚಿಕನ್ನು ಬೇಯಿಸ್ತಾ ಸ್ಮೆಲ್ ಬರಲ್ವಾ, ಹಾಗೆ ಬರ್ತಿದೆ, ತುಂಬ ಸಖತ್ತಾಗಿ ಸ್ಮೆಲ್ ಬರ್ತಿದೆ. ನಾವು ಇದಕ್ಕೇನೆ ಇವಾಗ ಖಾರ ಮತ್ತು ಕಾಯಿನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ನೆಕ್ಸ್ಟ್ ಇವಾಗ ಕಾಯಿ ಬೇಯಲಿಕ್ಕೆ ಮತ್ತು ಖಾರ ಅದಕ್ಕೆ ಹಿಡಿಬೇಕಲ್ವಾ, ಇನ್ನೊಂದು ಐದು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸುಕ್ಕ ರೆಡಿ ಆಗುತ್ತೆ ಆಯಿತಾ. ನಾನಿಲ್ಲಿ ನಮ್ಮ ಮನೇಲಿ ಅಮ್ಮ ಮಾಡಿರುವಂಥ ಚಿಕನ್ ಮಸಾಲ ಇದೆ, ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ಮನೇಲೇ ಮಾಡಿದ್ದಿದ್ದು. ಒಂದು ಸುಕ್ಕ ಪೌಡರಿಂದು ರೆಸಿಪಿ ಬೇಕಾದರೆ ಕೇಳಿ, ನಾನು ಅಮ್ಮನ ಹತ್ರ ಮಾಡಿಸಿ ಹಾಕ್ತೀನಿ. ನಾನಿವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಏನು ಚೂರೇ ಚೂರು ಸಾಕು, ಕೊತ್ತಂಬರಿ ಸೊಪ್ಪು ಬೇಕಂತೇನಿಲ್ಲ, ಆಪ್ಷನಲ್. ನಾನಿವಾಗ ಒಂದು ಹಿಡಿ ಕಾಯಿನ ಹಾಕ್ತಾ ಇದ್ದೀನಿ. ಇದು ಏನಷ್ಟು ಮುಕ್ಕಾಲು ಕೆ ಜಿ ಇರೋದ್ರಿಂದ ಒಂದು ಹಿಡಿ ಸಾಕಾಗ್ಬೋದು ಅಂತ ಹೇಳಿಬಿಟ್ಟು ನಾನು ಇದಕ್ಕೆ ಇವಾಗ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಫ್ಲೇವರಿಗೋಸ್ಕರ ಧನಿಯಾ ಪೌಡರ್ ಹಾಕಿದ್ರೆ ಚೆನ್ನಾಗಾಗುತ್ತೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಾಗುತ್ತೆ. ಹಾಗಾಗಿ
A few moments later.
Off ಮಾಡಿಕೊಂಡ್ರೆ ಒಂದು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಮರವಾಯಿ ಸುಕ್ಕ ನಿಮಗೆ ರೆಡಿ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಿರ್ತಾರೋ ಅವರಿಗೂ ಶೇರ್ ಮಾಡಿ. ಮರವಾಯಿ ಯಾರಿಗೆ ಇಷ್ಟ ಆಗುತ್ತೋ, ಇಷ್ಟ ಅಂತಾರೋ ಅವ್ರಿಗೆ ಒಂದು ಸರ್ತಿ ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ಶೇರ್ ಮಾಡಿ. ಈ ಥರ ಒಂದು ಒಂಥರ ರೆಸಿಪಿ ಟ್ರೈ ಮಾಡಲಿಕ್ಕೆ ಒಂದು ಸರ್ತಿ ಟ್ರೈ ಮಾಡಲಿಕ್ಕೆ ಶೇರ್ ಮಾಡಿ ಆಯಿತಾ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು ಇದು ಬಂಗಡೆ ಮೀನು. ಇದಕ್ಕೆ ನಾನಿವಾಗ ಇದರಲ್ಲಿ ಸ್ವಲ್ಪ ಸಾಂಬಾರು ಮತ್ತು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಏನು ಮಾಡ್ತೀನಿ ಅಂದರೆ ನಾನು ಇವತ್ತೇ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ನಮಗಿವತ್ತು ಮರವಾಯಿ ಸುಕ್ಕ ಇರೋದ್ರಿಂದ ನಾವಿವತ್ತು ಫ್ರೈ ಮಾಡ್ಕೊಳೋದಿಲ್ಲ. ಫ್ರೈ ಖಾರ ಎಲ್ಲ ಹಾಕಿಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಡೀಪ್ ಫ್ರಿಜರಲ್ಲಿ. ಯಾವಾಗ ಬೇಕಾಗುತ್ತೋ ಆವಾಗ ನಾವು ಇದನ್ನು ದಿನ ಯಾವಾಗ ಬೇಕಾಗುತ್ತೋ ಆವಾಗ ನಾವು ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು.
ಸಿಂಪಲ್ ಆ್ಯಂಡ್ ಈಸಿಯಾಗಿ ಬಂಗಡೆ ಸಾರು ಮಾಡೋದು, ಬಂಗಡೆ ಸಾಂಬಾರು ಮಾಡೋದು ಹೇಗಂತ ನಾನು ಈ ವಿಡಿಯೋದಲ್ಲಿ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಕೂಡ ಮಲಗಿರೋ ಸ್ಟೈಲ್ ನೋಡಿ ಹೇಗಂತ ಹೇಳಿಬಿಟ್ಟು, ಅದೊಂದು ಡಬ್ಬದಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇರುತ್ತಲ್ವ, ಅದರಲ್ಲಿ ತಲೆ ಇಟ್ಬಿಟ್ಟು ಕಾಲಿಟ್ಕೊಂಡ್ಬಿಟ್ಟು ಮಲಗಿದೆ. ಇಲ್ಲಿ ಕುರುಡ ಮತ್ತು ಪೀಚು ಮತ್ತು ಮಿಣ್ಣು ಮೂರು ಜನನೂ ಒಂದೊಂದು ಸರ್ತಿ ಮಲಗ್ತಾ ಇರ್ತಾರೆ. ಅವರಿಗೆ ಇದು ತುಂಬ ಇಷ್ಟವಾದಂಥ ಪ್ಲೇಸು. ಈ ಜಾಗ ಯಾರು ಖಾಲಿಯಾಗಿ ಇಟ್ಟಿರ್ತಾರಂತ ಒಬ್ಬೊಬ್ಬರೇ ಕಾಯ್ತಾ ಇರ್ತಾರೆ. ಇವಾಗ ಕುರುಡ ಎದ್ದು ಹೋದರೆ ಪೀಚು ಬಂದು ಮಲಗುತ್ತೆ, ಪೀಚು ಎದ್ದು ಹೋದರೆ ಅಥವಾ ಮಿಣ್ಣು ಎಲ್ಲ ಬಂದಿದ್ರೆ ಯಾರೋ ಒಬ್ಬರು ಇದನ್ನು ಜಾಗನ ಫಿಲ್ ಮಾಡ್ತಾ ಇರ್ತಾರೆ. ನಮಗೆ ಇದ್ರಲ್ಲಿ ನೋಡೋಕ್ಕೆ ಖುಷಿ ಆಗ್ತಾ ಇದೆ. ಪೀ ಕುರುಡ ಮಲಗಿರೋದು ನೋಡಿ ಎಷ್ಟು ಚೆನ್ನಾಗಿ ಮಲಗಿದೆ ಅಲ್ವಾ. ಮುಗ್ಧ ಮನಸ್ಸಿನ ಜೀವಿಗಳು ಫ್ರೆಂಡ್ಸ್. ಬೆಕ್ಕುಗಳಾಗಿರ್ಬೋದು, ನಾಯಿಗಳಾಗಿರ್ಬೋದು, ನಾವೇನನ್ನೇ ಪ್ರೀತಿಸ್ತಿದ್ರು ಪ್ರೀತಿಸ್ತಿದ್ರು ಪ್ರಾಣಿಗಳನ್ನ, ಎಲ್ಲ ಮುಗ್ಧ ಜೀವಿಗಳಲ್ವ. ಅದಕ್ಕೆ ಪ್ರಾಣಿಗಳನ್ನ ಪ್ರೀತಿಸಬೇಕು ಫಸ್ಟ್ ಹೇಳಬೇಕಂದ್ರೆ, ಮನುಷ್ಯರನ್ನ ಜಾಸ್ತಿ ಪ್ರೀತಿಸಬಾರ್ದು.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಇದು ನೋಡಿ ಮನೆಗೆ ಬಂದು ಸೇರಿರೋ ಬೆಕ್ಕು. ನಾವಿವಾಗ ಇದಕ್ಕೂ ತುಂಬ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದ್ದೀವಿ, ಅಷ್ಟು ಹಚ್ಕೊಂಡ್ಬಿಟ್ಟಿದ್ದೀವಿ ಕೂಡ ಕೂಡ. ಯಾರೂ ಅಷ್ಟೇ ಸಾಕೋಕ್ಕಾಗಿಲ್ಲ ಅಂದರೆ ರೋಡು ರೋಡ್ ಸೈಡು ಆಗಿರ್ಬೋದು, ಬೇರೆಯವ್ರ ಮನೆ ಸೈಡ್ ಆಗಿರ್ಬೋದು, ಬಿ ಬಿಟ್ಟು ಹೋಗಬಾರ್ದು. ಅದಕ್ಕಂತಲೇ ಕೆಲವೊಂದು ಫೌಂಡೇಶನ್ಸ್ಗಳಿರ್ತಾವಲ್ವ, ಅಲ್ಲಿ ಕೊಡಿ. ನಿಮಗೆ ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟು ಅಮೌಂಟನ್ನು ಕೊಟ್ಟು ಅಲ್ಲಿ ಕೊಡಿ, ಅವ್ರು ಚೆನ್ನಾಗೇ ಸಾಕ್ತಾರೆ. ಪಾಪ ಈ ಕೂಡ ಬರ್ತಾ ಅದಕ್ಕೆ ಕಣ್ಣೇ ಇರಲಿಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ದುಃಖ ಬರುತ್ತೆ. ಯಾವುದೇ ಪ್ರಾಣಿ ಆಗಿರಲಿ ಹಾಗೆಲ್ಲ ರೋಡಲ್ಲಿ ಬಿಡಬಾರ್ದು. ನಾಯಿಗಳನ್ನ ನೋಡಿದ್ರೆ ಅಪ್ಪ ದೇವರೇ, ನಾವು ಟೌನಿಗೆ ಹೋಗ್ತಾ ನಾಯಿಗಳು ಬೀದಿ ಬೀದಿ ಬೀದಿಲಿ ಇರ್ತಾವಲ್ವ, ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಯಾರೇ ಆದರೂ ಅಷ್ಟೇ ಪ್ರಾಣಿಗಳನ್ನ ರೋಡಲ್ಲಿ ಬಿಡಬೇಡಿ ಫ್ರೆಂಡ್ಸ್. ನಂದು ಈ ವಿಡಿಯೋ ಮೂಲಕ ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾವುದೇ ಪ್ರಾಣಿಗಳನ್ನೂ ಆಗಿರ್ಬೋದು ನಾವು ರೋಡಲ್ಲಿ ಬಿಡೋದು ದೊಡ್ಡ ಅಂದರೆ ದೊಡ್ಡ ತಪ್ಪು. ನಾವು
ಆಯಿತು, ಆಮೇಲೆ
ನಮ್ಮ ಮಕ್ಕಳನ್ನಾದರೆ ಹಾಗೆ ರೋಡಲ್ಲಿ ಬಿಟ್ಟು ಹೋಗ್ತೀವಾ? ಕೆಲವ್ರು ಬಿಟ್ಟು ಹೋಗ್ತಾರೆ ಬಿಡಿ, ಯಾಕೆ ಹೇಳಿ, ಅವ್ರಿಗೆ ಹಾರ್ಟ್ ಅನ್ನೋದೇ ಇರಲ್ಲ. ಹಾಗಾಗಿ ಬನ್ನಿ ನಾವಿವಾಗ ಸಾಂಬಾರು ಮಾಡೋಣ. ಇವಾಗ ನಾವು ಇದಕ್ಕೆ ಮಸಾಲೆ ತೆಗಿಯೋಣ ಬನ್ನಿ, ಏನೆಲ್ಲ ಬೇಕು ಐಟಮ್ಸು ಅಂತೇಳಿ ಹೇಳ್ಬಿಟ್ಟು. ಫ್ರೆಂಡ್ಸ್, ನಾವಿವಾಗ ಫಸ್ಟ್ ಇದಕ್ಕೆ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಳ್ಳೋಣ. ಅರ್ಧ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಬೇಕು. ಇವಾಗ ನಾವು ಇದಕ್ಕೆ ಒಂದು ಟೊಮೊಟೊನ ಕೂಡ ಆ್ಯಡ್ ಮಾಡಬೇಕು. ಇದೇನಪ್ಪ ಇವಳು ಎಲ್ಲ ರೆಸಿಪಿನೂ ಹೀಗೆ ಮಾಡ್ತಾಳೆ ಅಥವಾ ಎಲ್ಲ ರೆಸಿಪಿಗೂ ಈರುಳ್ಳಿ ಟೊಮೊಟೊ ಹಾಕ್ತಾನೇ ಇರ್ತಾಳೆ ಮಸಾಲೆ ಕಡಿಲಿಕ್ಕೆ ಅಂತ ಅನ್ಕೋಬೇಡಿ. ನೀವು ಹಾಕಿ ನೋಡಿ ಒಂದ್ಸರ್ತಿ. ನೀವು ಗ್ರೈಂಡ್ ಮಾಡಲಿಕ್ಕೆ ಒಂದೊಂದು ಅಥವಾ ಅರ್ಧ ಅರ್ಧ ಈರುಳ್ಳಿ ಟೊಮೊಟೊ ಹಾಕಿ, ಏನಿಲ್ಲ ನೀವು ಫ್ರೈ ಮಾಡಲಿಕ್ಕೆ ತುಂಬ ಹಾಕ್ತೀರಲ್ವಾ, ಅದರಲ್ಲಿ ಒಂದು ಕಾಲು ಪರ್ಸೆಂಟ್ ನೀವು ಗ್ರೈಂಡ್ ಮಾಡಲಿಕ್ಕೆ ಹಾಕಿ, ಅವಾಗ ನೋಡಿ ಟೇಸ್ಟ್ ಹೇಗೆ ಬರುತ್ತಂತ ಹೇಳ್ಬಿಟ್ಟು.
ಆಯಿತು, ಆಮೇಲೆ.
ಇವಾಗ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಗುದ್ದಿಟ್ಕೊಂಡಿರೋದನ್ನು ಹಾಕಬೇಕು. ಇದಕ್ಕೆ ಶುಂಠಿ ಸ್ವಲ್ಪ ಜಾಸ್ತಿ ಹಾಕಿ ಫ್ರೆಂಡ್ಸ್, ನೀವು ಇವಾಗ ಸ್ವಲ್ಪ ಜಾಸ್ತಿ ಹಾಕಿ, ಖಾರಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಶುಂಠಿ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿ. ಬೆಳ್ಳುಳ್ಳಿನ ಇಲ್ಲಿ ನಾಲ್ಕೇ ನಾಲ್ಕು ಬೇಳೆನ ಯೂಸ್ ಮಾಡಿದ್ದೀನಿ. ಶುಂಠಿ ಫ್ಲೇವರ್ ಇರಬೇಕು ಸಾಂಬಾರಲ್ಲಿ, ತುಂಬ ಚೆನ್ನಾಗಾಗುತ್ತೆ. ನಾನು ಇದಕ್ಕೆ ಇವಾಗ ಚಿಲ್ಲಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಖಾರದ್ದು ಮೆಣಸು, ಖಾರ ಮೆಣಸು ನಾನು ಇಷ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಹುರ್ಕೊಳ್ಳೋಣ. ನಾನು ಇದಕ್ಕೆ ಮೂರೇ ಮೂರು ಬ್ಯಾಡಗಿ ಮೆಣಸನ್ನ ಹಾಕ್ತಾ ಇದ್ದೀನಿ. ನೀವು ಒಂದು ಸರ್ತಿ ನಾನು ಹೇಳ್ದಾಗೆ ಬಂಗಡೆ ಮೀನು ಸಾಂಬಾರು ಹೀಗೆ ಮಾಡಿ ನೋಡಿ, ಪಕ್ಕ ನೀವು ನನ್ನ ಫ್ಯಾನ್ ಆಗ್ತೀರ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು, ರಿಯಲಿ ಹ್ಯಾಟ್ಸ್ ಆಫ್ ಸರ್.
ಅಂದರೆ ನಾನು ಮಾಡೋ ಸ್ಟೈಲ್ ಬಂಗಡೆ ಮೀನು ಸಾಂಬಾರು ಫ್ಯಾನ್ ಆಗ್ತೀರ ಅಷ್ಟೇ, ನನ್ನ ಫ್ಯಾನ್ ಏನಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಬರೀ ಇಂಥದೆಯಾ?
ಇಲ್ಲಿ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ, ಜೀರಿಗೆ ಒಂದು ಕಾಲು ಟೇಬಲ್ ಸ್ಪೂನ್ ಆಯಿತು, ಇನ್ನೊಂದು ಕಾಲು ಟೇಬಲ್ ಸ್ಪೂನ್. ನೋಡ್ತಿರ್ಬೋದು, ಒಂದು ಚಿಟಿಕೆ ಸಾಸಿವೆನ ಹಾಕ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ನಾಲ್ಕರಿಂದ ಐದು ಕಾಳು ಮೆಣಸನ್ನ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಿರ್ಬೋದು, ತೆಳು ಪೀಸು ಎರಡೇ ಎರಡು ಸಣ್ಣ ಪೀಸು ಚಕ್ಕೆನ ಹಾಕ್ತಾ ಇದ್ದೀನಿ. ಎರಡು ಕಪ್ ಆಗೋಷ್ಟು ಕಾಯಿ ತುರಿನ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಉಪ್ಪು ಮತ್ತು ಅರಿಶಿಣನ ಕೂಡ ಆ್ಯಡ್ ಮಾಡಿಕೊಂಡೆ. ಫ್ರೆಂಡ್ಸ್, ನಾನಿಲ್ಲಿ ಕರಿಬೇವನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಐದು ನಿಮಿಷ ತಣ್ಣಗಾದ ಕೂಡಲೇ ನಾವು ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಬೇಕು ಫ್ರೆಂಡ್ಸ್, ಗಜಿ ಬಿಜಿ ಮಾಡ್ಕೊಂಡ್ಬೇಡಿ. ಗಂಧದ ಥರ ಚೆನ್ನಾಗಿ ಕಡ್ಕೊಂಡು ಸಾಂಬಾರು ಮಾಡ್ಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಸ್ವಲ್ಪ ಮೀನನ್ನು ಫ್ರೈಗೆ ಕಲಿಸ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋ ಫ್ರೈ ಮಸಾಲೆ. ನಾವು ನೀವು ನೋಡ್ತಿರ್ಬೋದು, ಇದು ಮನೆಯಲ್ಲೇ ಮಾಡಿರೋದು ನಾವೇ. ಇದು ಒಂದು ಸ್ವಲ್ಪ ಮೀನು, ಹದಿನಾರು ಮೀನಾಗೋಷ್ಟು ನಾನು ಸಾಂಬಾರಿಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಡೀಪ್ ಫ್ರೀಜರ್ನಲ್ಲಿ ಇಟ್ಬಿಡ್ತೀನಿ. ಫ್ರೆಂಡ್ಸ್, ನಾವೀಗ ಮೀನು ಸಾಂಬಾರಿಗೆ ಖಾರ ಎಲ್ಲ ಕಡ್ದಾಗಿದೆ. ನಾವಿವಾಗ ಒಗ್ಗರಣೆ ಕೊಟ್ಟು ಖಾರ ಹಾಕಿಬಿಟ್ಟು ಖಾರನ ಒಂದು ಸರ್ತಿ ಕುದಿಸ್ಬಿಟ್ಟು ನಾವು ಮೀನು ಸಾಂಬಾರನ್ನ ಮಾಡೋಣ. ನೋಡಿ, ನಾನಿವಾಗ ಎಣ್ಣೆ ಹಾಕಿದೆ. ಎಣ್ಣೆ ಸ್ವಲ್ಪ ಕಾಯಲಿ. ಇವಾಗ ನೀವು ನೋಡ್ತಿರ್ಬೋದು, ಎಣ್ಣೆ ಸ್ವಲ್ಪ ಕಾದಿದೆ. ಇವಾಗ ನಾವು ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಅರ್ಧ ಅರ್ಧ ಈರುಳ್ಳಿ ಅರ್ಧ ಈರುಳ್ಳಿ ನಾವು ಇದಕ್ಕೆ ಕಡಿಯಕ್ಕೆ ಹಾಕ್ಬಿಟ್ಟಿದ್ವಲ್ವ, ಇನ್ನು ಉಳಿದಿರೋ ಅರ್ಧ ಈರುಳ್ಳಿನ ನಾವಿವಾಗ ಸಾಂಬಾರಿಗೆ ಹಾಕ್ಕೊಳ್ಳೋಣ. ನಾವಿವಾಗ ಒಣಗಿಸಿಟ್ಟಿರುವಂಥ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಇವಾಗ ಒಂದು ಎರಡು ಪೀಸ್ ಶುಂಠಿನ ಚೆನ್ನಾಗಿ ಗುದ್ದುಬಿಟ್ಟು ಸ್ವಲ್ಪ ಸ್ವಲ್ಪ, ಜಾಸ್ತಿ ಹುಡಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಗಚ್ಚು ಬೀಳೋ ಹಾಗೆ ಹುಡಿ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಇದಿಷ್ಟಕ್ಕೆ ನಾವಿವಾಗ ರುಬ್ಬಿರುವಂತಹ ಖಾರವನ್ನು ಹಾಕೋಣ. ಫ್ರೆಂಡ್ಸ್, ನಾವಿವಾಗ ಮಿಕ್ಸಿ ತೊಳ್ಕೊಂಡು ಅದ್ರ ನೀರನ್ನು ಕೂಡ ಹಾಕೊಳ್ಳೋಣ. ಹಾಗೆ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಇವಾಗಲೇ ಇದಕ್ಕೆ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನಾನಿವಾಗ ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿ ಮುಚ್ಚ ಮುಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡೋಣ. ಹಾಂ, ಕರೆಕ್ಟಾಗಿ ಒಂದು ಅರ್ಧ ಕುದಿ ಬರ್ತಾ ಇದೆ. ಅಂದರೆ ಒಂದು ಕುದಿ ಕುದಿ ಹತ್ತಿದಷ್ಟೇ. ಇವಾಗ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ, ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡೆ. ಇವಾಗ ಒಂದು ರೌಂಡ್ ಇದನ್ನು ಚೆನ್ನಾಗಿ ತಿರ್ಗಿಸೋಣ. ಇವಾಗ ಇದು ಚಂದ ಕುದಿಲಿ, ವಾಸನೆ ಏನಿರುತ್ತೋ ಅದು ಫುಲ್ ಹೋಗಲಿ. ಆವಾಗ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಫ್ರೆಂಡ್ಸ್, ನಾ ನಾನು ಆಗಲೇ ನಿಮಗೆ ಹೇಳಿಲ್ವಾ, ಕುರುಡ ಮಲಗಿದ್ದ, ಕುರುಡ ನೆಪ್ಸ್ಬಿಟ್ಟು ಪೀಚು ಬಂದು ಮಲಗಿದಾಳೆ. ನೋಡಿ ಕುರುಡ ಏನು ಮಾಡ್ತಿದ್ದಾನೆ, ಪೀಚು ಮೈ ಮೇಲೆ ಮಲಗ್ತಾ ಇದ್ದಾನೆ. ಪೀಚು ಎದ್ಲು. ಇದು ಏನಂತ ಗೊತ್ತಿಲ್ಲ ಫ್ರೆಂಡ್ಸ್, ಈ ಸ್ಪಾಟು ಇವು ಮೂರು ಬೆಕ್ಕುಗಳಿಗೂ ಮಿಣ್ಣೂ ಬರುತ್ತೆ, ಮಿಣ್ಣು ಎಲ್ಲ ಹೊರಗಡೆ ಹೋಗಿದೆ, ಚಳಿಗೆಲ್ಲ ಹೊರಗಡೆ ಹೋಗಿದೆ. ಇವಾಗ ಇಲ್ಲಿ ಒಂದೇನಂದರೆ ಇಲ್ಲಿನ ವೆದರ್ ತುಂಬ ಕೋಲ್ಡ್ ಇರೋದ್ರಿಂದ ಚಳಿ ಅಲ್ವಾ, ಇಲ್ಲಿ ಏನಿಲ್ಲ, ಫುಲ್ಲು ಬಂದಿದೆ ಅಲ್ವಾ, ಹಾಗೆ ಹಾಗಾಗ್ಬಿಟ್ಟು ಬಂದಿದೆ. ಫ್ರೆಂಡ್ಸ್, ಇವಾಗ ಒಂದು ಎರಡು ನಿಮಿಷ ಆಗಿದೆ. ಇವಾಗ ಕುದೀತಿದೆ ತುಂಬ, ಸೆಕೆ ಹೋಗೋದು ನೋಡಿದ್ರೆ ಗೊತ್ತಾಗ್ತಿದೆ. ಇವಾಗ ನಾವು ಇದನ್ನು ಓಪನ್ ಮಾಡೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇದು ಸಣ್ಣ ಸಣ್ಣ ಬಂಗಡೆ ಮೀನು ನಾನು ಇವಾಗ ಸಾಂಬಾರಿಗೆ ಹಾಕ್ತಾ ಇರೋದು. ದೊಡ್ಡ ದೊಡ್ಡ ಬಂಗಡೆ ಮೀನನ್ನು ನಾನು ಫ್ರೈಗೆ ತೆಗೆದಿಟ್ಟೆ. ಅದಕ್ಕೆ ಇದಕ್ಕೆ ಗಚ್ಚು ಹಾಕ್ಲಿಕ್ಕೆ ಹೋಗಲಿಲ್ಲ. ಈಗ ಅಡ್ಡ ಗಚ್ಚು ಹಾಕ್ತಾರಲ್ವ, ಅದನ್ನು ನಾನು ಹಾಕಲಿಲ್ಲ, ಯಾಕಂದರೆ ಕರ್ಗಿ ಹೋಗುತ್ತೆ ಮೀನು. ಹಾಗಾಗಿ ಇವಾಗ ನಾವು ಮೀನು ಹಾಕುವಾಗ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಳ್ಬೇಕು, ಫ್ಲೇಮ್ ಹೈ ಮಾಡ್ಕೊಳ್ಬಾರ್ದು. ಅದ್ರ ಮೇಲೆ ನಾವಿವಾಗ ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ಒನ್ ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕಿ ಮುಚ್ಚಿಬಿಟ್ರೆ ಮೀನು ಸಾಂಬಾರು ನೀವು ಏನು ಹೇಳ್ತೀರಾ, ಅದ್ರ ರುಚಿನೇ ಬೇರೆ, ಗಮ್ಮ ಅಂತಿದೆ ಇವಾಗಲೇ. ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿಬಿಟ್ಟಿದೆ. ಇವಾಗ ನಾನು ಇದನ್ನು ಇಲ್ಲಿ ಇಲ್ಲೇ ಬಿಟ್ಬಿಡ್ತೀನಿ. ಕೊಬ್ಬರಿ ಎಣ್ಣೆ ಟೇಸ್ಟೇ ಬೇರೆ ಫ್ರೆಂಡ್ಸ್. ಚಿಕನ್ ಸುಕ್ಕ ಆಗಿರ್ಬೋದು, ಯಾವುದಕ್ಕಾದ್ರೂ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಚೆನ್ನಾಗಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ. ಇವಾಗ ನಾನು ಇದನ್ನು ಓಪನ್ ಮಾಡಿ ನೋಡ್ತೀನಿ. ಮೀನು ಬೆಂದಿರುತ್ತೆ, ಅದು ಸೆಕೆಗೆ ಬೆಂದು ಬೆಂದ್ಬಿಡುತ್ತೆ. ಯಾಕಂದರೆ ಸಣ್ಣ ಸಣ್ಣ ಮೀನಾಗಿರೋದ್ರಿಂದ ಒಂದು ಎರಡು ನಿಮಿಷದಲ್ಲೇ ಬೇಯುತ್ತೆ. ಇವಾಗ ನಾನು ಇವಾಗ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ರೆಸ್ಟಿಗೆ ಬಿಡ್ತೀನಿ. ರೆಸ್ಟಿಗೆ ಬಿಟ್ಟರೆ ಖಾರ ಎಲ್ಲ ಚೆನ್ನಾಗಿ ಹೀರ್ಕೊಳುತ್ತೆ ಅಲ್ವಾ, ಹಾಗಾಗಿ ನೋಡ್ತಿರ್ಬೋದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ ರೆಸಿಪಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾಳೆ ಮತ್ತೆ ಹೊಸ ವಿಡಿಯೋ ಒಂದಿಗೆ ಸಿಗೋಣ. ಅಲ್ಲಿವರೆಗೂ ಶುಭರಾತ್ರಿ. Hello friends, welcome back to my YouTube channel. ಇವತ್ತು ನಾವು ನೆನ್ನೆದು ವ್ಲಾಗನ್ನು ಇವತ್ತು ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಇದು ಏನಂತ ಗೊತ್ತಾಯ್ತಾ ನಿಮಗೆಲ್ರಿಗೂ? ಇದು ನಮ್ಮನೇಲಿ ನಮ್ಮಮ್ಮ, ನಾನು ಮತ್ತು ನಮ್ಮಪ್ಪ ನಾಲ್ಕು ದಿನದಿಂದ ಶ್ರಮಪಟ್ಟು ಅಡಿಕೆಯನ್ನು ಏನು ಸುಲಿದಿದ್ವೋ ಅದನ್ನು ಇವಾಗ ಬೇಯಿಸ್ತಾ ಇದ್ದೀವಿ. ಇದೆಲ್ಲ ಮಾಡಿದ ಅಪ್ಪನ ಕೆಲಸ, ಅಪ್ಪ ಮಾಡಿರೋದು. ನೋಡ್ತಿರ್ಬೋದು ನೀವು ಇವಾಗ. ಇದು ಮೇಲೆ ಏನು ಕಾಣ್ತಿದೆಯೋ, ಇದು ಮೇಲೇನು ಕಾಣ್ತಿದೆಯೋ ಇದು ಚೊಗ್ರು ಅಂತ ಹೇಳ್ತೀವಿ. ಇದು ಮತ್ತು ಆಯಿಲ್ ಹಾಕಿದ್ದಾರೆ ಇಲ್ಲಿ. ನಾವು ಅಡುಗೆಗೆ ಏನು ಎಣ್ಣೆ ಯೂಸ್ ಮಾಡ್ತೀವೋ ಅದು, ಮತ್ತು ಬೆಲ್ಲ ಹಾಕ್ತಾರೆ ಅಡಿಕೆ ಬೇಯಿಸುವಾಗ. ಇದನ್ನು ಇವಾಗ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಸ್ಟಾರ್ಟು ಸ್ವಲ್ಪ ಹೊತ್ತಾಯ್ತು ಅಷ್ಟೇ ಇಟ್ಟು. ಇದು ಇನ್ನೂ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಯಬೇಕು. ಇದಕ್ಕೆ ತುಂಬ ಬೆಂಕಿ ಮಾಡಬೇಕು ನಾವು. ಬೆಂಕಿ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆವಾಗ ಮಾತ್ರ ನಮಗೆ ತಿನ್ನೋ ಅಡಿಕೆ ಏನು ಅನ್ನುತ್ತೀವಲ್ವ ಅದು ಸಿಗುತ್ತೆ. ಹಾಗೆ ಇದನ್ನು ಏಳು ಏಳು ಬಿಸಿಲಿಗೆ ಒಣ ಹಾಕಬೇಕು. ಆವಾಗ ಮಾತ್ರ ಚೆನ್ನಾಗಿ ಇದು ಅಡಿಕೆ ನಮಗೆ ಸಿಗುತ್ತೆ. ನೋಡೋಣ ನೆಕ್ಸ್ಟ್ ಪ್ರೊಸೆಸ್ಗಳೇನಿದೆ ಅದನ್ನೆಲ್ಲ ನಾನು ನಿಮಗೆ ಇವತ್ತು ಶೇರ್ ಮಾಡ್ತಾ ಹೋಗ್ತೀನಿ, ಆಯಿತಾ? ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ನಮ್ಮನೇಲಿ ಬೆಳಗ್ಗಿನ ತಿಂಡಿ ರೆಡಿ ಆಗ್ತಾ ಇದೆ. ಅದೇನಂದರೆ ಕಡುಬು ಫ್ರೆಂಡ್ಸ್, ಮಲೆನಾಡು ಕಡುಬು. ನಿಮಗೆ ಗೊತ್ತಿರುತ್ತೆ ಮಲೆನಾಡಲ್ಲಿ ಫೇಮಸ್ ಆದಂತಹ ಕಡುಬು. ಇವತ್ತು ನಮ್ಮನೇಲಿ ಸಂಡೇ ಸ್ಪೆಷಲ್ ಇದೆ. ಯಾಕಂದರೆ ನೆನ್ನೆ ನಾವು ಮೀನು ಸಾಂಬಾರು ಮಾಡಿದ್ವಲ್ವಾ, ಅದಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಾಗುತ್ತೆ ಕಡುಬು. ಹಾಗಾಗಿ ನಾವು ಇವತ್ತು ಕಡುಬು ಮಾಡಿದ್ದೀವಿ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಿರ್ಬೋದು ಸಾಂಬಾರು ಕೂಡ ಬಿಸಿಯಾಗಿದೆ. ಕಡುಬು ಇವಾಗ ಒಂದು ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ನಾವು ಇವಾಗ ಕಡುಬೆಲ್ಲ ತಿಂದ್ಬಿಟ್ಟು ಮತ್ತೆ ಉಳಿದಿದ್ದ ಕೆಲಸನ ಮಾಡ್ಕೊಳ್ತೀವಿ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು ನಾನು ಅಮ್ಮಂಗೆ, ಅಮ್ಮ ಇವತ್ತು ಕೆಲಸಕ್ಕೆ ಹೋಗ್ತಾರೆ, ನಾನು ಅದಕ್ಕೆ ಅವರಿಗೆ ಬಾಕ್ಸ್ನ ರೆಡಿ ಮಾಡಿಟ್ಟೆ. ಪಪ್ಪ ಇವತ್ತು ಹೋಗಲ್ಲ, ಯಾಕಂದರೆ ಅಡಿಕೆ ಬೇಯಿಸಿ ಅದನ್ನು ಹರಡು ಹಾಕುವಾಗಲೇ ಟೈಮ್ ಆಗಿ ಹೋಗುತ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಪಪ್ಪ ಅಮ್ಮ ಕುಡಿಯೋ ರಾಗಿ ಕೂಡ ರೆಡಿಯಾಗಿದೆ. ಇಷ್ಟು ಇಬ್ಬರು ಶೇರ್ ಮಾಡ್ಕೊಂಡು ಕುಡಿತಾರೆ. ಫ್ರೆಂಡ್ಸ್, ನಾವು ಇವಾಗ ಪಪ್ಪಂಗೆ ರಾಗಿ ಕೊಡೋಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಾನಿವಾಗ ನಿಮಗೆ ಕಡುಬು ಬೆಂದಿರೋದು ಹೇ ಬೆಂದಿರೋದು ನಾನು ತೋರಿಸ್ತೀನಿ. ಕೆಲವರಿಗೆ ಕಡುಬು ಬೇಯೋದು ಗೊತ್ತೇ ಆಗಲ್ಲ ಅಲ್ವಾ, ಹಾಗಾಗಿ ಇವಾಗ ನಾನು ಕಡುಬು ಬೇಯ್ ಬೆಂದಿರೋದು ಹೇಗೆ ಗೊತ್ತಾಗುತ್ತೆ ಅನ್ನೋದು ತೋರಿಸ್ತೀನಿ. ಒಂದು ಸರ್ತಿ ನಾನು ಚೆಕ್ ಮಾಡಾಗಿದೆ. ಏನಿಲ್ಲ ಫ್ರೆಂಡ್ಸ್, ಒಂದು ಸ್ಪೂನಿಗೆ ಚೂರು ನೀರು ತಾಗಿಸ್ಕೊಂಡು ಅದನ್ನು ಹೀಗೆ ಪ್ರೆಸ್ ಮಾಡಿ ಹೀಗೆ ಸ್ಲೋಲಿ ಹೀಗೆ ಮೇಲೆ ಎಳೆದ್ರೆ ತುದಿಲಿ ಎಷ್ಟು ಅಂಟು ಹಿಡ್ದಿರಬಾರ್ದು, ಹಿಡಿದೇ ಇದ್ದರೆ ಅದು ಬೆಂದಿದೆ ಅಂತ. ತುಂಬ ಹಿಟ್ಟಿಟ್ಟೆ ಹಿಡಿದಿದ್ರೆ ಅದು ಬೆಂದಿಲ್ಲ ಅಂತ ಅಷ್ಟೇ. ಇಷ್ಟೇ ಸಿಂಪಲ್ ಫ್ರೆಂಡ್ಸ್, ಕಡುಬು ಬೆಂದಿದೆಯಾ ಇಲ್ವಾ ಅಂತ ನೋಡೋದು. ನಿಮಗೆ ಈ ಟ್ರಿಕ್ಸು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ನಾವು ಗ್ಯಾಸನ್ನ ಆಫ್ ಮಾಡೋಣ. ಫ್ರೆಂಡ್ಸ್, ಅಡಿಕೆ ಕುದಿ ಬಂತ ನೋಡೋಣ. ಈಚ ನೋಡಿ ಕುದಿ ಹಿಡ್ದಿದೆ. ಇನ್ನೂ ತುಂಬ ಬೆಂಕಿ ಮಾಡಬೇಕು ಫ್ರೆಂಡ್ಸ್, ಇದು ಬೇಯಬೇಕಂದ್ರೆ.
ಫ್ರೆಂಡ್ಸ್, ನಾವಿವಾಗ ಏನು ಇದು ಕಲಕಿಸ್ಕೊಂಡು ಅದು ಮಿಕ್ಸ್ ಮಾಡ್ಕೊಂಡಿದ್ದು, ಚೊಗ್ರೆಲ್ಲ ಮೇಲೆ ಇತ್ತಲ್ವಾ, ಅದನ್ನೆಲ್ಲ ಸ್ವಲ್ಪ ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿರೋದು. ಫ್ರೆಂಡ್ಸ್ ಬನ್ನಿ ಟೀ ಕುಡಿಯೋಣ. ಈ ಚಳಿಗೆ ನಂದಿದು ಎರಡನೇ ರೌಂಡ್ ಟೀ ಆಗ್ತಾ ಇರೋದು. ಬನ್ನಿ ಟೀ ಕುಡಿಯೋಣ, ಎಲ್ಲರೂ ಸೇರಿಕೊಂಡು ಟೀ ಕುಡಿತಾ ಮಜಾ ಮಾಡೋಣ. ಚಳಿಗಾಲ ಬೇರೆ ಶುರುವಾಗಿದೆ. ಅಡಿಕೆ ಹರಡಾಗೋ ತನಕ ನಾನು ವ್ಲಾಗ್ನ ಕಂಟಿನ್ಯೂಷನ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇವಾಗ ನಾನು ಚಟಪಟ ಅಂತ ಕೆಲಸಗಳನ್ನ ಮುಗಿಸ್ಕೊಳ್ತೀನಿ. ಗುಡಿಸಿ ಒರೆಸೋದೇನಿದೆಯೋ, ಪಾತ್ರೆ ತೊಳ್ಕೊಳೋದು ಅದನ್ನು ಮುಗಿಸ್ಕೊಳ್ತೀನಿ. ಪಪ್ಪ ಬೇರೆ ಮನೇಲಿದ್ದಾರೆ, ಪಪ್ಪ ಇವಾಗ ತಿಂಡಿಗೆ ಬರ್ತಾರೆ. ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ನಂತರದ ಕೆಲಸ ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ಮಧ್ಯದಲ್ಲಿ ಬರ್ತಾರೆ, ತಿಂಡಿ ಕೊಡ್ತೀನಿ. ಇವಾಗ ರಾಗಿ ಕುಡಿದ್ರು, ಇವಾಗ ದನಗಳಿಗೆ ಅಕ್ಕಚ್ಕೊಟ್ಟು ಮತ್ತು ದನಗಳನ್ನೆಲ್ಲ ಬಿಟ್ಬಿಟ್ಟು ಬರ್ತಾರೆ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಡೇ ಹೇಗೆಲ್ಲ ಹೋಗುತ್ತೋ ನನಗಂತೂ ಗೊತ್ತಿಲ್ಲ. ನೋಡೋಣ ಏನೇನಾಗುತ್ತೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ, ಆಯಿತಾ ಫ್ರೆಂಡ್ಸ್. ಇವಾಗ ನೀವು ನೋಡ್ತಿರ್ಬೋದು, ಇನ್ನೊಂದು ಅರ್ಧ ಗಂಟೆ ಆಗಿದೆ ನಾನು ಬೆಂಕಿ ಮಾಡ್ತಾನೇ ಇದ್ದೆ. ಇವಾಗ ತುಂಬ ಕುದಿ ಬರ್ತಾ ಇದೆ. ಅಪ್ಪ ತಿಂಡಿ ತಿನ್ನಕ್ಕೆ ಕೂತಿದ್ದಾರೆ, ಇದು ಅವರೇ ನೋಡ್ತಾರೆ. ನಾನು ಕುದಿ ಬರ್ತಾ ಇರೋದು ತೋರಿಸ್ತಾ ಇದ್ದೀನಿ ಅಷ್ಟೇ. ಅದು ಏನಂದರೆ ಒಣ ಅಡಿಕೆನೂ ನಾವು ಇದು ಮಾಡಿದ್ವಲ್ಲ, ಸುಲಿದು ಹಾಕಿದ್ವಲ್ಲ, ಅದು ಮೇಲ್ಗಡೆ ತೇಲ್ತಾ ಇದೆ ಅಷ್ಟೇ. ಚೆನ್ನಾಗಿ ಕುದಿ ಬರ್ತಾ ಇದೆ. ಇನ್ನೊಂದು ಎರಡು ಮೂರು ಕುದಿ ಬಂದರೆ ಆಗ್ಬೋದೇನೋ, ನನಗೇನು ಗೊತ್ತಿಲ್ಲ ಫ್ರೆಂಡ್ಸ್. ಅಪ್ಪನ್ನ ಕೇಳಬೇಕು, ಅಪ್ಪಂಗೆ ಗೊತ್ತಿದೆ ಅಲ್ವಾ ಎಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಹರಡು ಹಾಕ್ತೀವಿ ಫ್ರೆಂಡ್ಸ್. ನಾವಿವಾಗ ಇದಕ್ಕೆ ಬೆಲ್ಲವನ್ನು ಹಾಕುವ ಸಮಯ ಬಂದಿದೆ. ಇವಾಗ ಇದು ಎರಡು ಗಂಟೆ ಆಯಿತು ಬೇಯ್ತಾ ಇದೆ. ಇವಾಗ ನಾವು ಇದಕ್ಕೆ ಬೆಲ್ಲವನ್ನು ಹಾಕೋಣ.
ಕಿಟ್ಟಾಣಿ ಅವರ ಒಂದು ಇದರಲ್ಲಿ ನೀವೀಗ ಮೊದಲನೇ ಬಾರಿಗೆ.
ನಾವು ಎಣ್ಣೆನ ಸ್ಟಾರ್ಟಿಂಗಲ್ಲೇ ಹಾಕೋಬೇಕು. ಬೆಂದಾಗಿದೆ. ಇನ್ನೊಂದು ಹತ್ತು ನಿಮಿಷ ಬಿಟ್ಟು ನಾವು ಇದನ್ನು ತೋಡಬೇಕು ಅಡಿಕೆನ. ತೋಡೋದು ಹೇಗಂದರೆ, ಈ ಥರ ಒಂದು ಹೊಟ್ಟೆ ಹೊಟ್ಟೆ ಬುಟ್ಟಿ ಇರಬೇಕು ಮೇಲ್ಗಡೆ, ಅಡಿಗಡೆ ಬಕೆಟ್ ಇರಬೇಕು. ಅದರಿಂದ ಒಂದು ಮಗ್ಗಿಂದ ತೋಡಿ ಅಡಿಕೆನ ಇದಕ್ಕೆ ಹಾಕಬೇಕು. ಇದು ಚ ಚೊಗ್ರೆಲ್ಲ ಕೆಳಗಡೆ ಬಕೆಟಲ್ಲಿ ಶೇಖರಣೆ ಆಗುತ್ತೆ, ಮೇಲೆ ಅಡಿಕೆ ಸಿಕ್ಕುತ್ತಲ್ಲ, ಅದನ್ನೊಂದು ಐದು ನಿಮಿಷ ಹಾಗೆ ಬಿಟ್ಟು ಅದನ್ನು ನಾವು ಬಿಸಿಲಿಗೆ ಹರಡು ಹಾಕೋಬೇಕು.
ಮಸ್ತ್ ಅಡ್ಕೆ ಇರ್ಕ ಬೆಂಡ್ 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 ಲಾಸ್ಟಿಗೆ ಚೊಗರ್ ಅಂದ್ರೆ ರಕ್ತ ರಕ್ತ ಆದಂಗ ಬದಿ ಹಾಕು.
ಫ್ರೆಂಡ್ಸ್, ನಾವಿವಾಗ ಇದನ್ನು ಒಣಗಿಸಿದ್ವಿ, ಬೇಯಿಸಿ ತೆಗೆದು ಒಣಸಾಯಿತು.
ಮಟ್ಟ ಮಟ್ಟ.
ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿರ್ಬೋದು, ನಾವೀಗ ಹೀಗೆ ಹರಡಾಡ್ ಹರಡ್ಕೊಂಡ್ವಿ ಅಡಿಕೆನ. ಇದಿನ್ನು ಏಳು ಏಳು ದಿನ ಏಳು ಬಿಸಿಲುಗಳ ಕಾಲ ಇದನ್ನು ನಾವು ಬಿಸಿಲಿಗೆ ಹಾಕ್ಕೋಬೇಕು. ಆವಾಗ ಇದು ಸಂಪೂರ್ಣವಾಗಿ ನಮಗೆ ತಿನ್ನಲಿಕ್ಕೆ ಆಗುತ್ತೆ. ಹಾಗಾಗಿ ಇದನ್ನು ಸಂಜೆ ತೆಗೆದ್ಬಿಟ್ಟು ಮತ್ತು ಮಾರ್ನಿಂಗ್ ಹಾಕಿಬಿಟ್ಟು ಹಾಗೆ ಸಂಜೆ ತೆಗೆದ್ಬಿಟ್ಟು ಅಂತೇಳಿ ಏಳು ದಿನ ಮಾಡಬೇಕು. ಆವಾಗ ಚೆನ್ನಾಗಿ ಡ್ರೈ ಆಗುತ್ತೆ ಅಡಿಕೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.